ರಾಮ ಅಂದವನು ರಾವಣನಿಗೆ ಇಷ್ಟ ಆಗ್ಲಿಲ್ವಂತೆ, ಕೃಷ್ಣ ಅಂದವನು ಕಂಸನಿಗೆ ಇಷ್ಟ ಆಗ್ಲಿಲ್ವಂತೆ. ಅದೇ ರೀತಿ ಎಲ್ಲರಿಗೂ ಇಷ್ಟ ಆಗ್ಲೇಬೇಕು ಅಂತ ಇಲ್ಲ. ಈ ವಿಡಿಯೋಗಳು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಒಳ್ಳೆ ವಿಷಯ ತಿಳಿಸ್ತೀನಿ ಅಂತ ಬಂದ ಬಸವಣ್ಣವ್ರನ್ನೇ ಬಿಡ್ಲಿಲ್ಲ ನಮ್ ಜನ. ಬಸವಣ್ಣವ್ರನ್ನೇ ಆಟ ಆಡ್ಸ್ಕೊಂಡ್ ಹೊಡೆಯೋಕ್ ಹೋಗಿದ್ರು. ಇನ್ನ ಅಂತ ಯೇಸುನೇ ಶಿಲ್ಬೆಗೆ ಹಾಕಿ ಕೊನೆಗೆ ಏನ್ ಮಾಡಿದ್ರು ನೋಡಿದೀವಿ. ಈವನ್ ಇಂಥ ಎಷ್ಟೆಷ್ಟೋ ಜನ ಬಂದು ಒಳ್ಳೇದನ್ನ ತಿಳಿಸ್ತೀವಿ ಅಂದಾಗ ಅವ್ರ ವ್ಯಾಲ್ಯೂ ಜನಕ್ಕೆ ಅರ್ಥ ಆಗಿಲ್ಲ. ಜನಕ್ಕೆ ಅವ್ರ ವ್ಯಾಲ್ಯೂ ಯಾವಾಗ ಅರ್ಥ ಆಯ್ತು? ಅವ್ರು ಹೋಗಾದ್ಮೇಲೆ, ಪ್ರಪಂಚದಿಂದ ಹೋಗಾದ್ಮೇಲೆ ಅವ್ರ ಒಂದು ಬೊಂಬೆ ಇಟ್ಟರು ಪೂಜೆ ಮಾಡಕ್ ಶುರು ಮಾಡಿದ್ರು. ಅದೇ ನಮ್ ಜನದ ಗುಣ. ಏನ್ ಮಾಡೋಣ, ಕಣ್ ಕಟ್ಟೋ ವಿದ್ಯೆ ಅಂತ ಅದನ್ನ ಕರೆದಿದ್ದಾರೆ. ಈ ತರದ್ ಎಷ್ಟೆಷ್ಟೋ ವಿದ್ಯೆ ಇದೆ. ನಿಮ್ಗೂ ಯಾರಾದ್ರೂ ಗೊತ್ತಿದ್ರೆ ಈ ಮೈಸೂರಿಂದ ಈ ಕೊಳ್ಳೇಗಾಲ ಸರೌಂಡಿಂಗ್ ಅಲ್ಲಿ ಈ ವಿದ್ಯೆ ಗೊತ್ತಿರೋರು ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ದಯವಿಟ್ಟು ನಮಗೂ ತಿಳಿಸಿ. ಅಂತ ವಿದ್ಯೆನ ಒಂದ್ 4 ಜನ ತಿಳಿಸೋ ಕೆಲಸ ಮಾಡೋಣ, ತುಂಬಾ ಅನುಕೂಲ ಆಗುತ್ತೆ. ಅದರಿಂದ ಫ್ಯೂಚರ್ ಅಲ್ಲಿ ನನಗೆ ಈ ಕಾಲಜ್ಞಾನದ ವಿಷಯದ ಬಗ್ಗೆ ತಿಳಿಸುವಂತ ಚಾಯ್ಸ್ ಸಿಕ್ಕಿರ್ಬೋದು. ಕೆಲವೊಬ್ರು ಸೈನ್ಸ್ ಫಿಕ್ಷನ್ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಹಿಸ್ಟ್ರಿ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಒಂದೊಂದು ಕಂಟೆಂಟ್ ಇದ್ದೇ ಇರುತ್ತೆ. ನಮಸ್ಕಾರ ವೀಕ್ಷಕರೇ, ಪಟಾಪಟ್ ಅಂತ ಒಂದು ರಿವ್ಯೂ ಮುಗಿಸ್ಕೊಂಡ್ಬಿಡೋಣ. ಕಮೆಂಟ್ಸ್ಗಳು ತುಂಬಾ ಜನ ಕಳಿಸ್ತಾ ಇರ್ತೀರಾ, ಕೆಲವೊಂದು ನಾವು ಓದೋದಕ್ಕೂ ಟೈಮ್ ಸಿಗೋದಿಲ್ಲ. ಯಾಕಂದ್ರೆ ಅಷ್ಟೊಂದು ಇನ್ಫಾರ್ಮೇಶನ್ಗಳು ನಮಗೆ ಕಳಿಸ್ತಾ ಇದ್ದಾರೆ. ವಾಟ್ಸಪ್ ಮೂಲಕ ಎಷ್ಟೆಷ್ಟೋ ಜನ ಇನ್ಫಾರ್ಮೇಶನ್ ಶೇರ್ ಮಾಡ್ತಾ ಇದ್ದಾರೆ. ಇನ್ನು ಅದ್ರ ಜೊತೆಗೆ ಕಾಲ್ ಮಾಡಿ ಕೂಡ ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವರು ಕಾಲು ರಿಸೀವ್ ಮಾಡೋದಕ್ಕಾಗದೇ ಇರ್ಬೋದು, ಕಾರಣ ನಿಮ್ಗೆ ಗೊತ್ತು. ವರ್ಕ್ ಅನ್ನೋದು ಜಾಸ್ತಿ ಇದ್ದೇ ಇರುತ್ತೆ, ಕೆಲಸಗಳ ಜೊತೆ ಇದನ್ನು ಬ್ಯಾಲೆನ್ಸ್ ಮಾಡ್ಬೇಕಲ್ಲ. ಇನ್ಫಾರ್ಮೇಶನ್ ಕೊಡೋದು ಒಂದು ಕೆಲಸ ಆಗೋಗಿದೆ, ಅದನ್ನ ಬ್ಯಾಲೆನ್ಸ್ ಮಾಡುವಾಗ ಸ್ವಲ್ಪ ಕೆಲವೊಬ್ರು ಕಾಲ್ ರಿಸೀವ್ ಮಾಡೋದಕ್ಕಾಗದೇ ಇರ್ಬೋದು. ಈಗ ಸದ್ಯಕ್ಕೆ ವೀಕ್ಲಿ ಒಂದು ಡಿಸ್ಕಷನ್ ಶುರು ಮಾಡಿದ್ವಿ. ವೀಕ್ಲಿ ಇಲ್ಲ ಅಂದ್ರೆ ಒಂದು 2 ವೀಕ್ಸ್ ಒಂದ್ 15 ದಿನಕ್ಕೆ ಒಂದು ಸಲ ನಾವು ಅದನ್ನ General Eyes Comments ಅಂತ ಶುರು ಮಾಡಿದ್ವಿ. ಜನರಲೈಸ್ ಮೆಂಬರ್ಸ್ ಅನ್ಕೊಂಡು ಬೇಡ, ಇನ್ನೊಬ್ರು ಯಾರೋ ಒಂದು ಹೇಳಿದ್ದು, ನಿರ್ಭಯಾನಂದ ಸ್ವಾಮಿಗಳ ಜೊತೆ ಡಿಸ್ಕಸ್ ಮಾಡಿದಾಗ ಅವರು ತಿಳಿಸಿದ್ದು ಕಲ್ಕಿ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ, ಕಲ್ಕಿ ಅವತಾರ ಏನ್ ಮಾಡ್ಬೇಕು ಅಂತ ಡಿಸ್ಕಸ್ ಮಾಡ್ತಾ ಇದೀವಿ ಅಂದಾಗ ಅದರಲ್ಲಿ ಆಗುವಂತ ವಿಷಯಗಳು ಏನು, ಕಲ್ಕಿ ಅವತಾರ ಏನನ್ನ ಎಕ್ಸ್ಪೆಕ್ಟ್ ಮಾಡುತ್ತೆ, ನಾವೇನನ್ನ ಪ್ರಿಪರೇಷನ್ ಮಾಡ್ಕೋಬೇಕಾಗಿದೆ, ಇವುಗಳ ಬಗ್ಗೆ ಡಿಸ್ಕಸ್ ಮಾಡಿದಾಗ ಅವ್ರು ತಿಳಿಸಿದ ಅದು ಕಲ್ಕಿ ಸೇನೆ ಅಂತ ಇದ್ರೆ ಒಳ್ಳೇದೇನೋ. ಸೇನೆ ಅಂದಿದ ತಕ್ಷಣ ನಾವು ಹೋರಾಟ ಮಾಡ್ಬೇಕು, ಹೊಡೆದಾಡ್ಬೇಕು, ಗುದ್ದಾಡ್ಬೇಕು ಅಂತ ಅಲ್ಲ. ಸೇನೆ ಅನ್ನೋದನ್ನ ಎಲ್ಲಾ ರೀತಿನೂ ನಾವು ಬಳಸ್ಕೋಬಹುದು. ಒಂದು ಕಷ್ಟ ಬಂದಾಗ ನಮಗ್ ಸಪೋರ್ಟಿವ್ ಆಗಿ ನಿಲ್ಲುವಂತ ಮೆಂಬರ್ಸು, ಇನ್ನ ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಯುದ್ಧ ಮಾಡ್ಲೇಬೇಕಾಗತ್ತೆ ಅಂತ ಮೆಂಬರ್ಸು, ಇನ್ನ ರೈತನ ತರ ಬೆಳೆ ಬೆಳೆಯುವಂತ ಮೆಂಬರ್ಸು, ಏನು ಇಲ್ಲ ಅಂದ್ರೆ ಈಗ ಸಾಧುಗಳ ತರ ಸೈನಿಕರು ಯಾವ ರೀತಿ ಹಿಮಾಲಯದಲ್ಲಿ ಕಾಯ್ತಾ ಇರ್ತಾರೆ ನಮ್ಮನ್ನ, ಆ ರೀತಿ ಕಾಯುವಂತ ಸೈನಿಕರು ಅದೇ ಸೇನೆ ಅಂತ ನಾವ್ ಹೇಳಿದ್ದು. ಇದನ್ನ ಒಬ್ಬೊಬ್ರು ಒಂದೊಂದ್ ರೀತಿ ಅನ್ಕೋಬಹುದು. ಬಟ್ ಕಲ್ಕಿ ಸೇನೆ ಬಂದು ಜನರನ್ನ ಕಾಯುವಂತ ಕೆಲಸ ಮಾಡ್ಬೇಕು. ಕಲ್ಕಿ ಸೇನೆ ಈ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶನೇ ಕಲ್ಕಿ ಅವತಾರ. ಮುಂದೆ ಆಗುವಂತ ಪ್ರಪಂಚದಲ್ಲಿ ಎಷ್ಟೆಷ್ಟು ವಿಕೋಪಗಳಾಗ್ತಾ ಇದೆ, ಆದ್ರಿಂದ ಜನ ಕಷ್ಟ ನಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ಇದನ್ನೆಲ್ಲ ಎದುರಿಸ್ಬೇಕು ಅಂದ್ರೆ ಒಂದು ಟೀಮ್ ಅನ್ನೋದು ಬೇಕು. ಆ ಟೀಮನ್ನ ಬಿಲ್ಡಪ್ ಮಾಡೋ ಕೆಲಸ ಮಾಡ್ತಾ ಇದೀವಿ. ನೀನ್ ಯಾರಪ್ಪ ಬಿಲ್ಡಪ್ ಮಾಡೋದಕ್ಕೆ, ಏನ್ ಕಲ್ಕಿ ಬಂದ್ ನಿನ್ ಕನ್ಸಲ್ಲಿ ಹೇಳಿದ್ರಾ ಅಂತ ಕೇಳೋರು ಇರ್ತೀರಾ. ಕಲ್ಕಿ ಬಂದ್ ಯಾರ ಕನ್ಸಲ್ಲೂ ಹೇಳಲ್ಲ, ಯಾರೋ ಒಬ್ಬೊಬ್ರಿಗೆ ಒಂದು ಅಶರೀರವಾಣಿ ಮೂಲಕ ತಿಳಿಸುವಂತ ಕೆಲಸ ಮಾಡಿರ್ತಾರೆ. ಆ ಅಶರೀರವಾಣಿ ಹೇಳಿರೋದು ಏನ್ ಹೇಳಿರುತ್ತೆ, ಕಂಸನ್ಗೊಂದ್ಸಲ ಹೇಳಿತ್ತು ಬೇಡ, ಅದೆಲ್ಲ ಅಲ್ಲಿ ತನಕನೂ ಬೇಡ ಅಂದ್ರೆ ಮನು ರಾಜನ್ಗೂ ಹೇಳಿತ್ತು. ಈ ಕಥೆನೂ ತುಂಬಾ ಸಲ ಹೇಳ್ಬಿಟ್ಟಿದೀನಿ. ಇನ್ನ ಎಷ್ಟೋ ಜನಕ್ಕೆ ಅಂತ ಕೆಲಸ ಯಾವುದೋ ಒಂದು ಅಶರೀರವಾಣಿ ಮಾಡ್ತಾ ಇರತ್ತೆ, ಈ ತರ ಕೆಲಸ ಮಾಡಪ್ಪ, ಇದು ಮುಂದಕ್ಕೆ ಅನುಕೂಲ ಆಗುತ್ತೆ, ಜನಕ್ಕೆ ಜಗತ್ತಿಗೆ ಅನುಕೂಲ ಆಗುತ್ತೆ ಅಂದ್ರೆ ನಾವು ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಅಂತ ಶರೀರವಾಣಿ ಯಾರೋ ಒಬ್ರು ಗುರೂಜಿಗೆ ಹೇಳಿದ್ರಿಂದ ಅಂತ ಇದನ್ನ ಫಾಲೋ ಮಾಡೋಣ ಅನ್ನೋ ಒಂದು ಯೋಚನೆಯಲ್ಲಿ ಈಗ ನಾವು ಶುರು ಮಾಡಿರೋದೇ ಈ ಕಲ್ಕಿ ಸೇನೆ, ಇಲ್ಲ ಕಲ್ಕಿ ಮೆಂಬರ್ಸ್, ಇಲ್ಲ ಕಲ್ಕಿ ಅನುಯಾಯಿಗಳು, ಕಲ್ಕಿ ಫಾಲೋವರ್ಸ್, ಏನ್ ಬೇಕಾದ್ರೂ ಅನ್ಕೋಬಹುದು. ಇವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಗ್ರೂಪ್ ಮಾಡ್ತಾ ಇದ್ದೀವಿ. ಇವರ ಕೆಲಸ ನಾನು ಹೇಳಿದ್ದೀನಿ ಆಲ್ರೆಡಿ ಅನ್ಕೊಳ್ತೀನಿ, ಇನ್ನೊಂದ್ಸಲ ಹೇಳ್ಬಿಡೋಣ. ಸಾಧುಗಳ ತರ ಬದುಕೋದನ್ನು ಕಲಿಬೇಕು. ಸಾಧುಗಳ ತರ ಅಂದ್ರೆ ಎಲ್ಲ ಬಿಟ್ಬಿಟ್ಟು ಹೋಗಿ ಬದುಕೋದಲ್ಲ. ಅವರ ಊಟದ ಪದ್ಧತಿ, ದಿನಕ್ಕೆ ಒಂದ್ ಟೈಮ್ ಎರಡು ಟೈಮ್ ಊಟ ಮಾಡೋದು, ಬಟ್ಟೆ ಪದ್ಧತಿ, ಇನ್ನು ಎಲ್ಲಿದ್ರು ನಾವು ಬದುಕ್ತೀವಿ ಅನ್ನೋ ಒಂದು ಧೈರ್ಯ ಅನ್ಕೋಬಹುದು. ಇಲ್ಲ ಅಂದ್ರೆ ಮನಸ್ಥಿತಿ, ನಾನು ಕಾಡು ಕರ್ಕೊಂಡು ಹೋಗ್ಬಿಡಪ್ಪ ನಾನು ಬದುಕ್ತೀನಿ ಅನ್ನೋ ಒಂದು ಮನಸ್ಥಿತಿ, ಆ ಪಾಸಿಟಿವ್ನೆಸ್. ಇನ್ನ ರೈತನ ರೀತಿ ಬೆಳೆ ಬೆಳೆಯೋದನ್ನು ಕಲ್ತಿರ್ಬೇಕು. ರೈತ ಬೆಳೆ ಬೆಳೆಯುವಾಗ ಎಷ್ಟು ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಅದ್ರ ಬಗ್ಗೆ ನಮ್ಗೆ ಅರಿವೇ ಇರಲ್ಲ. ಯಾವ್ದಕ್ಕೆ ಎಷ್ಟು ನೀರು ಹಾಕ್ಬೇಕು, ಎಷ್ಟು ಗೊಬ್ಬರ ಹಾಕ್ಬೇಕು, ಯಾವ ರೀತಿ ಬೀಜ ಮೊಳಕೆ ಹೊಡೆಯುತ್ತೆ, ಇಂಥದನ್ನ ತಿಳ್ಕೊಂಡಿರ್ಬೇಕು. ಇನ್ನ ಸಮಯ ಬಂದಾಗ ಯುದ್ಧ ಮಾಡೋ ಕಲೆಗಳನ್ನು ಕೂಡ ಕಲ್ತಿರ್ಬೇಕು. ಒಟ್ಟಲ್ಲಿ ಇದೆಲ್ಲ ಸೇರಿ ಕಲ್ಕಿ ಸೇನೆ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಿದೆ. ಇನ್ನ ಕೆಲವೊಬ್ರು ಕೇಳ್ತಾ ಇದ್ರು ನಾವು ಡಿಸ್ಕಸ್ ಮಾಡ್ಬೇಕು ಅಂತ. ಡಿಸ್ಕಸ್ ಮಾಡೋ ಅವಕಾಶ ಎಲ್ಲರಿಗೂ ಸಿಕ್ಕಿದೆ. ಕೆಲವೊಬ್ರು ಮಾತ್ರ ನಮ್ ಜೊತೆ ಮಾತಾಡುವಾಗ ಡಿಸ್ಕಸ್ ಮಾಡಿರ್ತಾರೆ, ಅವ್ರಿಗಿರುವಂತ ಡೌಟ್ಗಳನ್ನ ಕ್ಲಾರಿಟಿ ತಗೊಂಡಿರ್ತಾರೆ ಅನ್ಕೊಂಡಿದ್ದೀನಿ. ಇನ್ನ ಮುಂದಿನ ದಿನಗಳಲ್ಲಿ ಈ ಡಿಸ್ಕಷನ್ ಜಾಸ್ತಿ ಆಗ್ತಾ ಹೋಗ್ಬೋದು. ಸದ್ಯಕ್ಕೆ ಇಲ್ಲಿ ರಿವ್ಯೂಗಳು ನಾವು ನೋಡೋದಾದ್ರೆ ವಾಯ್ಸ್ ಬ್ರೇಕ್ ಆಗಿದೆ ಸರ್, ಕ್ಲಿಯರೆನ್ಸ್ ಆಗಿ ನೆಕ್ಸ್ಟ್ ಟೈಮ್ ಮಾಡಿ ಟ್ರೈ ಮಾಡ್ತೀವಿ ಸರ್. ನೆಕ್ಸ್ಟ್ ಟೈಮ್ ಸ್ವಲ್ಪ ಕ್ಲಾರಿಟಿಯಾಗಿ ಮಾಡೋದಕ್ಕೆ ಕೆಲವೊಂದು ಸಲ ಎಕೋ ಆಗ್ಬೋದು, ಆಗೋ ಚಾನ್ಸಸ್ ಇರುತ್ತೆ, ಅವಾಯ್ಡ್ ಮಾಡೋದು ಪ್ರಯತ್ನ ಮಾಡ್ತೀವಿ. ಒಂದು ಡಿಸ್ಕಷನ್ ಇನ್ ಮುಂದೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಇದಕ್ಕೂ ಸೇರೋರು ಎಷ್ಟೋ ಜನ ಸೇರ್ತಾ ಇದ್ದಾರೆ, ಡಿಸ್ಕಷನ್ ಮಾಡೋಣ. ಮುಂದೆ ಕೂಡ ನಿಮ್ಮಲ್ಲಿ ನೀವು ಗ್ರೂಪ್ಗಳನ್ನ ಮಾಡಿ ಡಿಸ್ಕಷನ್ ಮಾಡ್ತಾ ಹೋಗಿ. ಇದರಿಂದ ಒಂದು ದಾರಿ, ಒಳ್ಳೆ ದಾರಿ ಅನ್ನೋದಂತೂ ಸಿಗುತ್ತೆ. ಇದ್ರಲ್ಲಿ ಏನ್ ಬಂಡವಾಳ ಹಾಕ್ಬೇಕು, ಖರ್ಚು ಮಾಡ್ಬೇಕು ಅನ್ನೋದೇನಿರಲ್ಲ. ಜಸ್ಟ್ ಒಂದ್ ಮಾತುಕತೆ, ನಮಗಿರುವಂತ ಡೌಟ್ಗಳು ಕ್ಲಾರಿಟಿ ಮಾಡ್ಕೊಳ್ತೀವಿ, ಇಲ್ಲ ನಮ್ಗೆ ಗೊತ್ತಿರೋ ಇನ್ಫಾರ್ಮೇಶನ್ ಇದ್ರೆ ಶೇರ್ ಮಾಡ್ತಾ ಹೋಗ್ತೀವಿ. ಆಮೇಲೆ ಇನ್ನೊಂದು ವಿಷಯ ಇದರಲ್ಲಿ ಹೇಳ್ಬೇಕಾಗಿದ್ದು ಏನಂದ್ರೆ, ನಮ್ ಸುತ್ತಮುತ್ತ ಎಷ್ಟೆಷ್ಟೋ ಜನ ಶಕ್ತಿ ಇರೋರು, ಅಂದ್ರೆ ಸಿದ್ಧಿಗಳನ್ನ ಸಾಧಿಸಿರೋರು ಇರ್ತಾರೆ. ಕೆಲವೊಬ್ರು ಬೊಗಳೆ ಹೇಳ್ಕೊಂಡು ಬದುಕೋರು ಇರ್ತಾರೆ ಬಿಡಿ. ನಿಜವಾದ ಸಿದ್ಧಿ ಸಾಧಿಸಿರೋರು, ನಿಜವಾಗ್ಲೂ ನಿಸ್ವಾರ್ಥತೆಯಿಂದ ಜನರಿಗೆ ಸೇವೆ ಮಾಡೋರು ಇರ್ತಾರೆ. ಅಂಥವ್ರ ಬಗ್ಗೆ ನಿಮಗೆ ಮಾಹಿತಿಗಳು ಗೊತ್ತಿದ್ರೆ ದಯವಿಟ್ಟು ನಮಗೂ ತಿಳಿಸುವಂತ ಕೆಲಸ ಮಾಡಿ. ನಾವು ಹೋಗಿ ಅಲ್ಲಿ ವಿಷಯಗಳನ್ನ ಕಲೆಕ್ಟ್ ಮಾಡೋದಕ್ಕಾಗದೇ ಇರ್ಬೋದು, ಅಂತ ಟೈಮ್ನಲ್ಲಿ ನೀವೇ ಅವ್ರದ್ದು ವಿಡಿಯೋ ಮಾಡಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ, ಅವರ ಬಗ್ಗೆ ಡೀಟೇಲ್ಸ್ಗಳನ್ನ ವಿಡಿಯೋ ಮಾಡಿ ನಮಗೆ ಕಳಿಸುವಂಥ ಕೆಲಸನೂ ಮಾಡ್ಬೋದು. ನಿಸ್ವಾರ್ಥತೆಯಿಂದ ಬದುಕ್ತಾ ಇರೋರು. ಈಗ ರೀಸೆಂಟಾಗಿ ವಿಜಯಪುರಕ್ಕೆ ಒಬ್ರನ್ನ ಕಳಿಸಿದ್ರು, ಗೊತ್ತಿರೋರೊಬ್ರು. ಅಲ್ಲಿ ಒಬ್ರು ಕಾಲಜ್ಞಾನಿ, ಅಂದ್ರೆ ನಾರ್ಮಲ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಈ ಜ್ಞಾನದ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಮುಂದೆ ಈ ತರ ಅನಾಹುತ ಆಗುತ್ತೆ, ಇದನ್ನ ಈ ತರ ಬದಲಾಯಿಸಬೇಕು ಅನ್ನೋ ವಿಷಯಗಳನ್ನ ತಿಳಿಸ್ತಾ ಹೋಗ್ತಾರೆ. ಅಂಥವ್ರು ಎಷ್ಟೆಷ್ಟೋ ಜನ ಇದ್ದಾರೆ. ಅದನ್ನ ಬಿಟ್ಟು ಸಿದ್ಧಿ ವೈದ್ಯಗಳನ್ನ, ಅಂದ್ರೆ ವಿದ್ಯೆ ಅನ್ಬೋದು, ಇಲ್ಲ ವೈದ್ಯತ್ವ ಅನ್ಬೋದು, ಸಿದ್ಧ ವೈದ್ಯತ್ವ ಅನ್ಬೋದು, ಇಂಥದ್ದು ಹಿಂದಿನ ಕಾಲದಲ್ಲಿತ್ತು. ಆಯುರ್ವೇದಿಕ್ ಎಲ್ಲ ಬಳಸಿ ಎಷ್ಟೆಷ್ಟೋ ವೈದ್ಯರು ಇಂಥ ಮೆಡಿಸಿನ್ಗಳನ್ನ ಕಂಡುಹಿಡಿತಾ ಇದ್ರು. ಈಗಲೂ ಕೂಡ ಶಿವಮೊಗ್ಗ ಸರೌಂಡಿಂಗ್ ಅದನ್ನ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆನೂ ನಿಮಗ್ ಗೊತ್ತಿದ್ರೆ ನೀವು ಆ ವಿಡಿಯೋಗಳನ್ನ ನಮಗ್ ಕಳಿಸ್ಬೋದು. ನಿಮ್ಮ ವಿಡಿಯೋ ಒಂದು 4 ಜನಕ್ಕೆ ಅನುಕೂಲ ಆಗುತ್ತೆ ಅಂದ್ರೆ ಪ್ರಯತ್ನ ಮಾಡಿ. ಇದೇ ಕಲ್ಕಿ ಸೇನೆ ಕೆಲಸ ಅಂತ ಹೇಳ್ತಾ ಇರೋದು. ಒಂದು ಒಳ್ಳೆ ವಿಷಯನ 4 ಜನಕ್ಕೆ ತಲುಪಿಸೋ ಕೆಲಸ ಮಾಡ್ತೀವಲ್ಲ, ಇದೇ ಸೇನೆ ಮಾಡಬೇಕಾಗಿರೋ ಕೆಲಸ. ಅದನ್ನ ಬಿಟ್ಟು ಕೆಲವಷ್ಟು ವಿದ್ಯೆಗಳನ್ನ ಕಲಿಬೇಕಾಗುತ್ತೆ. ರೀಸೆಂಟ್ ಆಗಿ ನಾನು ಒಬ್ಬರ ಹತ್ರ ಮಾತಾಡುವಾಗ ಅವರು ತಿಳಿಸಿದ್ದು ಒಂದು ವಿದ್ಯೆ ಕಣ್ಕಟ್ಟೋ ವಿದ್ಯೆ ಅಂತ ಹೇಳಿದ್ರು. ಆ ಕಣ್ಕಟ್ಟೋ ವಿದ್ಯೆ ಏನು? ಈ ಕೊಳ್ಳೇಗಾಲ, ಮೈಸೂರಿಂದ ಕೊಳ್ಳೇಗಾಲಕ್ಕೆ ಹೋಗೋ ಒಂದು ರೂಟಲ್ಲಿ ಎಲ್ಲೋ ಒಂದು ಕಡೆ ಇಂಥ ವಿದ್ಯೆಗಳನ್ನ ಕಲ್ತಿರೋರು ಈಗಲೂ ಇದ್ದಾರೆ, ಕೆಲವಷ್ಟು ಜನ ಕೇಳ್ಕೊಡ್ತಾ ಇದ್ದಾರೆ. ಆ ವಿದ್ಯೆ ಸ್ಪೆಷಾಲಿಟಿ ಏನು ಅಂದ್ರೆ, ಹಿಂದಿನ ಕಾಲದಲ್ಲಿ ರಾಜರ ಕಾಲದಲ್ಲಿ ಸುಮಾರು ಒಂದು 200-300 ವರ್ಷಗಳ ಮುಂಚೆ ಅವಾಗೇನಾಗ್ತಾ ಇತ್ತು, ಊರಿಂದ ಊರಿಗೆ ಊರಿಂದ ಊರಿಗೆ ವ್ಯಾಪಾರಕ್ಕೆ ಅಂತ ಓಡಾಡ್ತಾ ಇದ್ರು. ಇಷ್ಟೊಂದು ವೆಹಿಕಲ್ ಎಲ್ಲ ಇರ್ಲಿಲ್ವಲ್ಲ, ನಡ್ಕೊಂಡು ಇಲ್ಲ ಗಾಡಿಗಳಲ್ಲಿ ಓಡಾಡ್ತಾ ಇದ್ರು. ಕೆಲವೊಂದು ಸಲ ಕಾಡುಗಳಲ್ಲಿ ಉಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬರ್ತಾ ಇತ್ತು. ಆ ಟೈಮ್ನಲ್ಲಿ ಏನ್ ಮಾಡ್ತಾ ಇದ್ರು, ಈ ವಿದ್ಯೆನ ಬಳಸ್ತಾ ಇದ್ರು. ಈ ಕಣ್ಕಟ್ಟೋ ವಿದ್ಯೆ ಏನ್ ಮಾಡ್ತಾ ಇತ್ತು, ನಾವು ಜಸ್ಟ್ ಕೆಲವಷ್ಟು ಮಂತ್ರಗಳು, ಸಿದ್ಧಿಗಳಿರುತ್ತಲ್ಲ, ಅಂತ ಮಂತ್ರಗಳನ್ನ ಹೇಳಿ ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಮಲ್ಕೊಂಡ್ರೆ ಈವನ್ ಸೊಳ್ಳೆ ಕೀಟಗಳು ಕೂಡ ಏನು ಮಾಡ್ತಾ ಇರ್ಲಿಲ್ಲ, ಕಾಡು ಪ್ರಾಣಿಗಳು ಅವ್ರ ಹತ್ರ ಬರ್ತಾ ಇರ್ಲಿಲ್ಲ. ಅಂತ ಎನರ್ಜಿ ಅನ್ನೋದು, ಔರ ಅನ್ನೋದು ಸೃಷ್ಟಿ ಆಗ್ತಾ ಇತ್ತು. ಕಣ್ಕಟ್ಟೋ ವಿದ್ಯೆ ಅಂತ ಅದನ್ನ ಕರೆದಿದ್ದಾರೆ. ಈ ತರದ್ದು ಎಷ್ಟೆಷ್ಟೋ ವಿದ್ಯೆ ಇದೆ. ನಿಮ್ಗೂ ಯಾರಾದ್ರೂ ಗೊತ್ತಿದ್ರೆ ಈ ಮೈಸೂರಿಂದ ಈ ಕೊಳ್ಳೇಗಾಲ ಸರೌಂಡಿಂಗ್ ಅಲ್ಲಿ ಈ ವಿದ್ಯೆ ಗೊತ್ತಿರೋರು ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ದಯವಿಟ್ಟು ನಮಗೂ ತಿಳಿಸಿ. ಅಂತ ವಿದ್ಯೆನ ಒಂದ್ 4 ಜನ ತಿಳಿಸೋ ಕೆಲಸ ಮಾಡೋಣ, ತುಂಬಾ ಅನುಕೂಲ ಆಗುತ್ತೆ. ಅದರಿಂದ ಫ್ಯೂಚರ್ ಅಲ್ಲಿ ಈ ತರ ವಿದ್ಯೆಗಳನ್ನ ಕಲಿಯುವಂತ ಕೆಲಸ ಮಾಡೋಣ, ಕಲಿಸುವಂತ ಕೆಲಸ ಮಾಡೋಣ. ಮುಂದಿನ ಪೀಳಿಗೆಗೆ ಇಂಥ ವಿದ್ಯೆ ಧಾರೆ ಎರೆಯೋ ಕೆಲಸಕ್ಕೆ ನೀವು ಕೂಡ ಸ್ಫೂರ್ತಿಯಾಗಿ ಅಂತ ಹೇಳೋದಕ್ಕೆ ಅಷ್ಟೇ ಇಷ್ಟಪಡ್ತೀನಿ. ಇದು ಕಲ್ಕಿ ಸೇನೆ ಕೆಲಸ. ಇನ್ನ ಕಮೆಂಟ್ಸ್ಗಳು ರಿವ್ಯೂ ಮಾಡೋಣ ಅಂತ ಹೇಳ್ದೆ ಅಲ್ಲ, ಇದ್ರಲ್ಲಿ ಯಾರೋ ಒಬ್ರು ಕೇಳಿದ್ದಾರೆ ಸೌಜನ್ಯ ಕೇಸ್ ಬಗ್ಗೆ ಮಾತಾಡಿ ಸರ್. ಮಾತಾಡೋಣ ಸರ್, ಟೈಮ್ ಸಿಕ್ಕಾಗ ಮಾತಾಡಿದ್ದೀವಿ, ಮುಂದೆನೂ ಮಾತಾಡೋಣ ಸರ್. ಸ್ಕ್ರೀನ್ನ ಮ್ಯಾಕ್ಸಿಮೈಸ್ ಮಾಡಿ ಟ್ರೈ ಮಾಡ್ತೀವಿ ಸರ್. ಈಗಿರುವಂಥ ವಿಡಿಯೋದಲ್ಲಿ ಮಾಡೋಕ್ಕಾಗೋದಿಲ್ಲ, ಫ್ಯೂಚರಲ್ಲಿ ಮಾಡೋಣ. ಪ್ರಳಯ ಅನ್ನೋದು ಕಲಿಯುಗಾಂತ್ಯದಲ್ಲಿ ಮಾತ್ರ, ಉಳಿದ 3 ಯುಗಾಂತ್ಯಗಳಲ್ಲಿ ಪ್ರಳಯ ಇಲ್ಲ. ಪ್ರಳಯ ಅಂದ್ರೆ ನಾವು ಪೂರ್ತಿ ಪ್ರಪಂಚ ನಾಶ ಆಗುತ್ತೆ ಅಂತ ಯಾವಾಗ್ಲೂ ಹೇಳಿಲ್ಲ. ಅದಕ್ಕೆ ಹೇಳ್ತಾ ಇರೋದು ವಿಕೋಪಗಳು, ಅತಿಯಾದ ವಿಕೋಪಗಳಾಗಿ ಜನ ಬಲಿ ಆಗ್ತಾರೆ, ಪ್ರಾಣಿಗಳು ಬಲಿಯಾಗುತ್ತೆ, ಓವರ್ ಆಲ್ ಆಗಿ ಬಲಿ ಪಡೆದು ಮತ್ತೆ ಒಂದು ಬ್ಯಾಲೆನ್ಸ್ ಅನ್ನೋದನ್ನ ಪ್ರಕೃತಿ ಮಾಡ್ಕೊಳ್ಳುತ್ತೆ ಅಷ್ಟೇ. ಇನ್ನು ಕಿರಣ್ ಕುಮಾರ್ ಗುರೂಜಿ ಅವರ ಭವಿಷ್ಯವಾಣಿ ನೋಡಿ ಆಕ್ಯುರೇಟ್ ಆಗಿ ಹೇಳ್ತಾರೆ, ನೋಡಿದೀವಿ ಸರ್. ಬಟ್ ಆದ್ರೆ ಕೆಲವೊಬ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ ನಮ್ಮ ಕೈಲೂ ಆಗೋದಿಲ್ಲ. ಯಾಕೆಂದ್ರೆ ದುಡ್ಡು ಕೊಟ್ಟು ಮೇಂಟೈನ್ ಮಾಡೋದಕ್ಕೆ ನಮಗೆ ಕಷ್ಟ ಆಗುತ್ತೆ. ದೊಡ್ಡ ದೊಡ್ಡ ಚಾನಲ್ಗಳವ್ರು ಬಿಡಿ ದುಡ್ಡು ಕೊಟ್ಟು ಮೇಂಟೈನ್ ಮಾಡ್ತಾರೆ, ನಮ್ಮ ಕೈಲಿ ಆ ಕೆಪಾಸಿಟಿ ಇಲ್ಲ. ದುಡ್ಡಿಲ್ಲದೆ ಯಾರಾದ್ರೂ ನಮ್ಮ ಚಾನಲ್ ಮಾತಾಡ್ತೀವಿ ಅಂದ್ರೆ ನಾವು ಕೂಡ ಪ್ರಯತ್ನ ಮಾಡ್ಬೋದು. ಎಲ್ಲೆಲ್ಲೋ ಇರ್ತಾರೆ, ನಾವು ಹೋಗಿ ನಾವು ವಿಷಯಗಳನ್ನ ತಿಳಿಸೋ ಕೆಲಸ ಒಂದು ಟೈಮ್ನಲ್ಲಿ ಮಾಡ್ಕೊಂಡೇ ಬಂದೆ. ಈಗ ಸ್ವಲ್ಪ ಅದು ಕಷ್ಟ ಆಗೋದ್ರಿಂದ ನೀವು ಯಾರಾದರೂ ಆ ಸುತ್ತಮುತ್ತ ಇದ್ರೆ, ಅವರು ತಿಳ್ಕೊಂಡಿರೋ ವಿಷಯಗಳನ್ನ ತಿಳಿಸ್ಬೇಕು ಅನ್ನೋದಿದ್ರೆ ದಯವಿಟ್ಟು ವಿಡಿಯೋ ಮಾಡಿ ನಮಗೆ ಕಳಿಸುವಂತ ಕೆಲಸ ಮಾಡಿ. ಇನ್ನ ಆಗ್ಬೇಕು, ಬೇಗ ಆಗ್ಲಿ. ಭೂಮಿನ ನಾವೆಲ್ಲರೂ ತುಂಬಾ ಹಾಳು ಮಾಡ್ತಾ ಇದ್ವಿ. ಹೌದು, ಭೂಮಿ ತುಂಬಾ ಹಾಳು ಮಾಡ್ತಾ ಇರೋದಕ್ಕೆ ಇಷ್ಟೊಂದೆಲ್ಲ ಪ್ರಪಂಚದಲ್ಲಿ ಆಗ್ತಾ ಇರೋದು. ಅಂಡರ್ ವಾಟರ್ ಮೈನಿಂಗ್ ಯಾವುದೇ ಭಯ ಇಲ್ಲದೆ ನಡೀತಿದೆ. ಅದಕ್ಕೆ ಎಲ್ಲ ಡೀಪ್ ಓಷನ್ ಕ್ರಿಯೇಚರ್ ಮೇಲಕ್ಕೆ ಬರ್ತಿದೆ. ಸಮುದ್ರದ ಒಳಗಡೆಯಿಂದ ಮೀನುಗಳೆಲ್ಲ ಬರ್ತಾ ಇರೋದಕ್ಕೆ ಕಾರಣ ಅಂಡರ್ ವಾಟರ್ ಮೈನಿಂಗ್ ಅಂತ ಹೇಳಿದ್ದಾರೆ. ಇದ್ರೂ ಇರ್ಬೋದು, ನಮಗ್ ಗೊತ್ತಿಲ್ಲ. ಅಂಡರ್ ವಾಟರ್ ಮೈನಿಂಗ್ ಮಾಡ್ತಾ ಇದ್ರು ಮಾಡ್ತಾ ಇರ್ಬೋದು. ಭೂಮಿ ಮೇಲೆ ಈ ಲೆವೆಲ್ ಮೈನಿಂಗ್ ಮಾಡಿದ್ದಾರೆ ಅಂದ್ರೆ ಭೂಮಿ ಒಳಗಡೆ ಮಾಡೋದಕ್ಕೆ ಸಾಧ್ಯ ಇಲ್ವಾ? ಬಟ್ ತುಂಬಾನೇ ಕಷ್ಟ ಇದೆ. ಯಾಕೆಂದ್ರೆ ಪ್ರೆಷರ್ ಅನ್ನೋದು ಅಷ್ಟೊಂದಿರುತ್ತೆ. ಈವನ್ ಸಬ್ಮರೀನ್ ಕೂಡ ಒಂದು 400 ಮೀಟರ್ ಕೆಳಗಡೆ ಹೋಗ್ತಾ ಇದ್ದಾಗ ಅದ್ರ ಪ್ರೆಷರ್ ಎಷ್ಟಿರುತ್ತೆ ಅನ್ನೋದನ್ನ ಸ್ವಲ್ಪ ಟೆಕ್ನಿಕಲಿ ಯೋಚನೆ ಮಾಡಿದ್ರೆ ನಮ್ಗೆ ಅರ್ಥ ಆಗ್ಬೋದು. ಬಟ್ ತುಂಬಾ ಕಷ್ಟ ಇದೆ ಅಂಡರ್ ವಾಟರ್ ಮೈನಿಂಗ್ ಆ ಲೆವೆಲಲ್ಲೆಲ್ಲ ಹೋಗಿ ಮಾಡೋದು. ಬಟ್ ಪ್ರಕೃತಿ ರಿಯಾಕ್ಟ್ ಮಾಡ್ತಾ ಇದೆ ಅನ್ನೋದು ಮಾತ್ರ ಸತ್ಯ. ಇನ್ನ ಜೈ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿ. ಓಕೆ ಸರ್, ಈಗ ನೀವು ಭೂ ಪ್ರದೇಶ 29, ಸಮುದ್ರ 71%. ವೀರಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನದಲ್ಲಿ ಈ 29% ಭೂಮಿಯಲ್ಲಿ ಮೂರನೇ ಒಂದು ಭಾಗ ಮಾತ್ರ ಉಳಿಯುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿ 10% ಮಾತ್ರ ಭೂಭಾಗ, 90% ಸಮುದ್ರ. ಸ್ವಾಮಿ ಬರುವ ವೇಳೆಗೆ ಪ್ರಪಂಚನ ಹೇಳಿದ್ದಾರೆ. 100 ಕೋಟಿಯಷ್ಟು ಮಾತ್ರ ಉಳಿಯುತ್ತೆ ಅಂತ ಹೇಳಿದ್ದಾರೆ. ಅಂದ್ರೆ ಜನಸಂಖ್ಯೆ 100 ಕೋಟಿ ಮಾತ್ರ ಉಳಿಯುತ್ತೆ ಅಂತ ಹೇಳಿದ್ದಾರೆ. 100ರಿಂದ 115, 120 ಕೋಟಿ ಇಲ್ಲ 140 ಅನ್ಕೊಳ್ಳಿ, ಅಷ್ಟು ಉಳಿಬೋದು ಅಂತ ಅಚ್ಯುತಾನಂದ ದಾಸ್ ಅವರು ಕೂಡ ಅವ್ರ ಕಾಲಜ್ಞಾನದಲ್ಲಿ ಬರ್ದಿದ್ದು. ಹೆಚ್ಚು ಕಡಿಮೆ ಆಲ್ರೆಡಿ ನಡೀತಾ ಇದೆ ಅನ್ಕೊಳ್ಳಿ. ಕಾರಣ ಚೈನಾದಲ್ಲೂ ಕೂಡ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ತಿಳಿಸಿದೆ, ಸುಮಾರು 40 ಕೋಟಿ ಜನ ಸತ್ತಿದ್ರು ಅವ್ರು ತಿಳಿಸ್ತಾ ಇರೋದು ಇಲ್ಲ 4 ಕೋಟಿ 5 ಕೋಟಿ ಜನ ಮಾತ್ರ ಅಂತ. ಎಷ್ಟೆಷ್ಟೋ ದೇಶದಲ್ಲಿ ಈ ತರ ಆಗ್ತಾ ಇದೆ. ಬಟ್ ಜನಗಳಿಗೆ ಆಚೆ ಬಿಟ್ಕೊಡೋದಕ್ಕೆ ಹೋಗ್ತಾ ಇಲ್ಲ ಗೌರ್ಮೆಂಟ್ಗಳು. ಕಾರಣ ಜನ ಭಯ ಬೀಳ್ತಾರೆ ಅನ್ನೋ ಒಂದು ಕಾರಣದಿಂದ. ಇನ್ನು ಭೂಪ್ರದೇಶದ ಬಗ್ಗೆ ಮಾತಾಡೋದಾದ್ರೆ ಹೊಸ ಹೊಸ ಭೂಪ್ರದೇಶಗಳು ಮುಂದೆ ಉಟ್ಕೊಳ್ತವೆ ಅಂತ ಹೇಳಿದ್ರು. ಅಮೆರಿಕಾದ ಭೂಪ್ರದೇಶ ಒಂದು ಮ್ಯಾಪಲ್ಲಿ ನಾನು ತೋರಿಸಿದ್ದೀನಿ ಅನ್ಕೊಳ್ತೀನಿ ಫ್ರೀಕ್ವೆಂಟ್ ಪ್ರೋಗ್ರಾಮ್ಗಳಲ್ಲಿ. ಕೆಲವಷ್ಟು ಭೂಭಾಗಗಳು ಮುಳುಗೋಗುತ್ತೆ. ಅಮೆರಿಕಾದಿಂದ ಪಕ್ಕದಲ್ಲಿ ಒಂದು ಭೂಭಾಗ ಆಚೆ ಬರುತ್ತೆ. ಇನ್ನ ಆಸ್ಟ್ರೇಲಿಯಾ ಪಕ್ಕದಲ್ಲಿ ನ್ಯೂಜಿಲೆಂಡ್ ಹತ್ರ ಒಂದು ಭೂಭಾಗ ಆಚೆ ಬರುತ್ತೆ. ಇದೆಲ್ಲ ಕೂಡ ಕೆಲವೇ ವರ್ಷಗಳಲ್ಲಿ ಆಗುವಂಥದ್ದು. ಭೂಮಿನಲ್ಲಿ ಇದು ರೆಗ್ಯುಲರ್ ಆಗಿ ಆಗ್ತಾ ಇರೋ ಆಕ್ಟಿವಿಟಿ. ಬಟ್ ಆದ್ರೆ ಈಗ ಫಾಸ್ಟ್ ಆಗಿ ಆಗ್ತಾ ಇದೆ. ಕಾರಣ ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನೋದು ಇಂಪ್ಯಾಕ್ಟ್ ಆಗಿರೋದ್ರಿಂದ, ಸೂರ್ಯನಿಂದ ಬರ್ತಾ ಇರೋ ಸೋಲಾರ್ ವೇವ್ ಇಂದ. ಅದನ್ನ ಬಿಟ್ರೆ ಭೂಮಿನಲ್ಲಿ ನಾವು ಮಾಡ್ತಾ ಇದೀವಲ್ಲ ಇಂಬ್ಯಾಲೆನ್ಸ್, ಡ್ಯಾಮ್ಗಳು ಕಟ್ತೀವೋ ಇಲ್ಲ ಮೈನಿಂಗ್ ಮಾಡ್ತೀವೋ ಇಲ್ಲ ವಾತಾವರಣ ಹಾಳು ಮಾಡ್ತೀವೋ, ಎಲ್ಲದ್ರಿಂದ ಕೂಡ ಇಂಬ್ಯಾಲೆನ್ಸ್ ಕ್ರಿಯೇಟ್ ಆಗಿ ಭೂಮಿನಲ್ಲಿ ಮೇಜರ್ ಆಗಿ ಪೋಲ್ ಶಿಫ್ಟ್ ಅನ್ನೋದು ಆಗೋದಕ್ಕೆ ಶುರು ಆಗೋಗಿದೆ. ಇದರಿಂದ ಆಗ್ತಾ ಇರೋ ಇಂಬ್ಯಾಲೆನ್ಸ್ ಇಂದ ಈ ಭೂಪ್ರದೇಶಗಳು ಎಷ್ಟೆಷ್ಟು ಮುಳುಗೋಗುತ್ತೆ, ಇನ್ನು ಎಷ್ಟೋ ಭೂಪ್ರದೇಶಗಳು ಆಚೆ ಬರುವಂತ ಚಾನ್ಸಸ್ ಇರುತ್ತೆ. ಅದನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ.
ಇನ್ನು ತುಳುನಾಡು ಪರಶುರಾಮನ ಸೃಷ್ಟಿ, ಇಲ್ಲಿ ಏನೂ ಆಗುವುದಿಲ್ಲ. ನಮ್ಮ ತುಳುನಾಡು ಏನಾದರೂ ಆದ್ರೆ ಪ್ರಪಂಚ ವಿನಾಶ ಪಕ್ಕ. ಇದ್ರ ಬಗ್ಗೆ ನನ್ಗೆ ಅಷ್ಟೊಂದು ಗೊತ್ತಿಲ್ಲ ಸರ್. ಸರ್, ಕಲಿಯುಗದ ಅಂತ್ಯದ ಘಟನೆಗಳನ್ನು ನನ್ನ ವಾಟ್ಸಪ್ ವಿಡಿಯೋಗೆ ಸೆಂಡ್ ಮಾಡಿ, ಸ್ವಲ್ಪ ಕಷ್ಟ ಆಗುತ್ತೆ ಸರ್. ಸರ್, ಕಲಿಯುಗ ಯಾವಾಗ ಅಂತ್ಯವಾಗುತ್ತದೆ? ಕಲಿಯುಗ ಮುಗಿದೋಗಿದೆ, ಕಲಿಯುಗ ಇನ್ನೂ ನಡೀತಾ ಇದೆ. ಎರಡಕ್ಕೂ ಅರ್ಥ ಇದೆ. ಒಂದು, ಕೆಟ್ಟ ಕಲಿಯುಗ ಮುಗಿದೋಗಿದೆ, ನಾವು ಸಂಧಿ ಕಾಲದಲ್ಲಿದ್ದೀವಿ. ಇನ್ನು ಧರ್ಮ ಕಲಿಯುಗ ಸೃಷ್ಟಿಯಾಗಬೇಕು, ಅದಕ್ಕೆ ಕಾಯ್ತಾ ಇದ್ದೀವಿ ಅಂತ ಹೇಳ್ಬೋದು. ಇಲ್ಲ, ಕಲಿಯುಗ ಮುಗ್ದೇ ಹೋಗಿದೆ, ಸತ್ಯಯುಗದ ಆದಿನಲ್ಲಿದ್ದೀವಿ, ಬಟ್ ಆದ್ರೆ ಸಂಧಿ ಕಾಲದಲ್ಲಿದ್ದೀವಿ. ಈ ಸಂಧಿ ಕಾಲ ಅನ್ನೋದು ಕೆಲವ್ರ ಪ್ರಕಾರ 32 ವರ್ಷನೂ ಇರ್ಬೋದು, ಇನ್ನ ಕೆಲವರು 138, ಇನ್ನ ಕೆಲವರು 400 ಚಿಲ್ಲರೆ ವರ್ಷ ತನಕ ಹೇಳ್ತಾರೆ. ಎಕ್ಸಾಕ್ಟ್ ಆಗಿ ಏಜ್ಗಳು ನಮಗೂ ಗೊತ್ತಾಗ್ತಾ ಇಲ್ಲ. ಒಂದು ಅಂದಾಜು ಲೆಕ್ಕಾಚಾರ, ಈ ರಾಮಾಯಣ ಮಹಾಭಾರತ ಪ್ಲಸ್ ಈಗ ಕಲಿಯುಗ ಇದೆಲ್ಲ ಲೆಕ್ಕಾಚಾರ ಮಾಡಿಕೊಂಡು ಸೈಂಟಿಸ್ಟ್ಗಳು ಹೇಳಿರೋ ಆಧಾರಗಳು ಪುರಾವೆಗಳನ್ನ ಇಟ್ಕೊಂಡು ಹೋದ್ರೆ ಕಲಿಯುಗ ಮತ್ತೆ ಈ ಸತ್ಯಯುಗದ ಸಂಧಿಕಾಲ ಸುಮಾರು 32ರಿಂದ 48 ವರ್ಷ ಇರಬಹುದು ಆಸ್ಪಾಸ್ನಲ್ಲಿ. ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗೋದಿಲ್ಲ, ಆಸ್ಪಾಸ್ನಲ್ಲಿ ಇರ್ಬೋದು. ಈಗ ಆ ಸಂಧಿಕಾಲದಲ್ಲಿ ನಾವಿದ್ದೀವಿ ಅಷ್ಟೇ. ಇನ್ನ ಯಾವಾಗ ಅಂತ್ಯ ಆಗುತ್ತೆ ಅಂತ ಕೇಳ್ತಾ ಇದ್ದಾರೆ ಸರ್. ಇನ್ನ ಒಂದು ವಿಡಿಯೋ ಮಾಡ್ತಾ ಇದೀವಿ, ಕೆಲವೊಂದು ಸ್ಟಡಿ ಮಾಡ್ತಾ ಇರ್ತೀವಿ ಅಂತ ಹೇಳಿದ್ವಲ್ಲ, ಎಲ್ಲಾನು ನಾವ್ ಯಾವ್ದನ್ನು ಬರ್ದಿಲ್ಲ, ಬರ್ದಿರೋ ವಿಷಯಗಳನ್ನ ಸ್ಟಡಿ ಮಾಡಿ ಈ ತರ ಇದೆ, ಈ ತರ ಆಗಬಹುದು ಒಂದು ಲೆಕ್ಕಾಚಾರ ಮಾಡಬಹುದು ಹೊರತು ಇದಾಗೆ ಆಗುತ್ತೆ ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗೋದಿಲ್ಲ. ಗ್ರಹಗಳ ಸ್ಥಿತಿ ವೇರಿಯೇಷನ್ ಇರುತ್ತೆ. ಭೂಮಿ ತಿರುಗೋದನ್ನ ಒಂದ್ 5 ಸೆಕೆಂಡ್ ನಿಲ್ಲಿಸ್ಬಿಡ್ಬೋದು, ಇಲ್ಲ ಭೂಮಿ ಫಾಸ್ಟ್ ಆಗಿ ಒಂದ್ 5 ಸೆಕೆಂಡ್ ತಿರುಗ್ಬಿಡ್ಬೋದು. ಚಾನ್ಸಸ್ ತುಂಬಾ ಇರುತ್ತೆ. ಗ್ರಾವಿಟೇಷನಲ್ ಫೋರ್ಸ್ ಅನ್ನೋದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಕಾರಣ ನಿಮಗೂ ಹೇಳಿದ್ದೀನಿ, ಚಂದ್ರ ಭೂಮಿ ಹತ್ರ ಬಂದಾಗ ಗ್ರಾವಿಟಿ ವೇರಿಯೇಷನ್ ಆಗುತ್ತೆ, ಪ್ಲಸ್ ಆಸ್ಟ್ರಾಯ್ಡ್ಗಳು ಬಂದಾಗ ವೇರಿಯೇಷನ್ ಆಗುತ್ತೆ. ಇದೆಲ್ಲ ಇರೋದ್ರಿಂದ ಎಕ್ಸಾಕ್ಟ್ ಆಗಿ ಟೈಮ್ ಹೇಳೋದಕ್ಕಾಗೋದಿಲ್ಲ. ಪ್ಲಸ್ ಕ್ಯಾಲೆಂಡರ್ಗಳಲ್ಲಿ ಎಷ್ಟೆಷ್ಟೋ ಮೋಸಗಳಾಗೋಗಿದೆ, ಮುಚ್ಚು ಮರೆ ಅನ್ನೋದು ಮಾಡ್ಬಿಟ್ಟಿದ್ದಾರೆ. 13 ತಿಂಗಳಿದ್ದಂಥ ಕ್ಯಾಲೆಂಡರ್ 12 ತಿಂಗಳು ಮಾಡಿದ್ರು, ಎಷ್ಟೆಷ್ಟೋ ದಿನಗಳನ್ನ ಕ್ಯಾಲೆಂಡರಿಂದನೇ ರಿಮೂವ್ ಮಾಡ್ಬಿಟ್ರು. ಈ ತರ ಎಲ್ಲ ಇರೋದ್ರಿಂದ ಎಕ್ಸಾಕ್ಟ್ ಡೇಟ್ಗಳು ಯಾರು ಕೂಡ ಮೆನ್ಷನ್ ಮಾಡಿ ಹೇಳೋದಕ್ಕಾಗೋದಿಲ್ಲ. 2012 ಅಂತ ಡೇಟ್ ಕೊಟ್ರಲ್ಲ, ಆ ತರ ಡೇಟ್ ಅಂತ ಯಾರು ಕೊಡೋದಕ್ಕಾಗೋದಿಲ್ಲ. ಆಸ್ಪಾಸ್ನಲ್ಲಿ ಅಂತ ಹೇಳ್ಬೋದು, ಹೆಚ್ಚು ಕಡಿಮೆ 2040 ಒಳಗೆ ಇದೆಲ್ಲ ಆಗುತ್ತೆ ಅಂತ ಮಾತ್ರ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಚೀನಾ ಮತ್ತು ಅಮೆರಿಕದಲ್ಲಿ ಇನ್ನೂ ಜಾಸ್ತಿ ಪ್ರಾಕೃತಿಕ ವಿಕೋಪ ಆಗುತ್ತವೆ. ಹೌದು, ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಆದಷ್ಟು ಬೇಗ ಪಾಪಿಗಳಿಗೆ ಶಿಕ್ಷೆ ಆಗ್ಲಿ. ಪಾಪಿಗಳು ಅಂತ ಅಲ್ಲ, ಎಲ್ಲರಿಗೂ ಶಿಕ್ಷೆ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ನಾವು ನಮಗ್ ಗೊತ್ತಿಲ್ಲ ಏನೇನ್ ಮಾಡಿರ್ತೀವೋ ನಮಗ್ ಗೊತ್ತಿಲ್ಲ. ನಾವು ಪುಣ್ಯವಂತರು ಅಂದ್ಕೊಳ್ಳೋದಕ್ಕಂತೂ ಚಾನ್ಸೇ ಇಲ್ಲ ಬಿಡಿ. ಎಲ್ಲರೂ ಪಾಪ ಮಾಡಿರ್ತೀವಿ. ಮನುಷ್ಯನ ರೂಪ ತಗೊಂಡಾದ್ಮೇಲೆ ದೇವ್ರುಗಳೇ ಪಾಪ ಮಾಡೋದ್ ಬೇಕಾಗಿ ಬಂತು ಪರಿಸ್ಥಿತಿ. ಆ ತರ ಇದ್ದ ಮೇಲೆ ನಾವುಗಳು ಇನ್ಯಾವ ಲೆಕ್ಕ. ಇನ್ನು ಜೈ ಶ್ರೀರಾಮ್ ಸ್ವದೇಶ್ ಮೀಡಿಯಾದಲ್ಲಿ ಬರೋ ರಾಜು ಅವರು ಕಾಂಟ್ಯಾಕ್ಟ್ ಮಾಡಿ ಸರ್, ನಿಮಗೆ ಪಕ್ಕಾ ಇನ್ಫಾರ್ಮೇಶನ್. ಅದೇ ಕೆಲವೊಬ್ರು ಫೋನ್ ನಂಬರ್ಗಳು ಸಿಗೋದಿಲ್ಲ, ಸಿಕ್ಕರೂ ಕೆಲವೊಬ್ರು ಪೇಮೆಂಟ್ ಕೇಳ್ತಾರೆ. ಆ ಪೇಮೆಂಟ್ ಯಾಕೆಂದ್ರೆ ಅವ್ರ ಟೈಮ್ನ ಇನ್ವೆಸ್ಟ್ ಮಾಡೋದ್ರಿಂದ ಪೇಮೆಂಟ್ ಕೇಳ್ತಾರೆ. ಆ ಪೇಮೆಂಟ್ಗಳನ್ನ ಕೊಡೋದಕ್ಕೆ ನಮಗೂ ಸ್ವಲ್ಪ ಕಷ್ಟ ಆಗ್ಬೋದು. ಯಾಕೆಂದ್ರೆ ಹೇಳಿದ್ನಲ್ಲ, ಸಣ್ಣ ಟೀಮು, ನಮ್ಮ ವಿಡಿಯೋಗಳು ನೋಡೋದೇ 1000 2000 ಜನ, ಇನ್ಕಮ್ ಅಂತೂ ಬರೋದೇ ಇಲ್ಲ ಇದರಲ್ಲಿ. ಅಂಥದ್ರಲ್ಲಿ ನಾವು ಎಲ್ಲಿಂದ ಅವ್ರಿಗೆಲ್ಲ ದುಡ್ಡು ಕೊಟ್ಟು ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡೋಕ್ಕಾಗಿಲ್ಲ. ನಿಮ್ಗೇನಾದ್ರೂ ಸಾಧ್ಯ ಆದ್ರೆ ದಯವಿಟ್ಟು ನೀವು ಅವರ ವಿಡಿಯೋಗಳನ್ನ ಮಾಡ್ಬೋದು, ನಮಗೆ ಕಳಿಸ್ಬೋದು. ನಾವು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಟೆಲಿಕಾಸ್ಟ್ ಮಾಡಿ ಒಂದು 4 ಜನಕ್ಕೆ ತಲುಪಿಸೋ ಕೆಲಸ ಮಾಡ್ತೀವಿ ಸರ್. ಸರ್, ಅಮೇರಿಕಾದಲ್ಲಿ 8 ರಾಜ್ಯದಲ್ಲಿ, ಹೌದು, ಈಗ ಆಲ್ರೆಡಿ ಆ ವಿಡಿಯೋ ಮಾಡಿದ್ದೀವಿ. Offering professional video editing service tailored for YouTube creators, enhance engagement and quality. ಇದೇನೋ ಹಾಕಿದಾರೆ ಬಿಡಿ ಯಾರೋ ಒಬ್ರು. ಸತ್ಯ ಸತ್ಯ ಅಣ್ಣ, ಧನ್ಯವಾದ. ಕರ್ಮ ಯಾರನ್ನು ಬಿಡಲ್ಲ. ಹೌದು ನಿಜ, ಕರ್ಮ ಯಾರನ್ನು ಬಿಟ್ಟಿಲ್ಲ. First should be lock down your channel ಯಾರೋ ಒಬ್ರು ಹಾಕಿದ್ದಾರೆ. ಪಾಂಡು ಯಾರೋ ಒಬ್ರು ಹಾಕಿದ್ದಾರೆ ಬಿಡಿ. ನಮ್ಮ ಚಾನಲ್ನ ಬ್ಯಾನ್ ಮಾಡ್ಬೇಕಂತೆ ಫಸ್ಟು. ಈ ಥರದ ಬ್ಯಾನ್ ಮಾಡೋದಾದ್ರೆ ಇಡೋ ಬರೋ ಅಂತ ನ್ಯೂಸ್ ಚಾನೆಲ್ಗಳನ್ನೆಲ್ಲ ಫಸ್ಟ್ ಬ್ಯಾನ್ ಮಾಡ್ಬೇಕಾಗತ್ತೆ. ಅಂದ್ರೆ ನಾವು ಯಾರನ್ನೂ ಕೂಡ ಬಂದು ನೋಡಿ ಅಂತ ಕೇಳ್ಕೊಳ್ಳಲ್ಲ. ನ್ಯೂಸ್ ಚಾನೆಲ್ ಬಗ್ಗೆ ಯಾರೋ ಒಬ್ರು ಈ ತರ ಮಾತಾಡಿದಾಗ ಅವ್ರು ಹೇಳಿದ್ರು, ನಾವೇನಾದ್ರೂ ಬಂದು ನಮ್ಮ ಚಾನೆಲ್ನ ನೋಡಿ ಅಂತ ಯಾರಿಗಾದ್ರೂ ಕೇಳಿದೀವ? ನಿಮ್ಮ ಇಂಟ್ರೆಸ್ಟು ನೀವು ನೋಡಿದೀರಾ, ನೋಡಬೇಡಿಪ್ಪ ಅಂತಾನೆ ದೊಡ್ಡ ನ್ಯೂಸ್ ಚಾನೆಲ್ ರಿಪೋರ್ಟರ್ ಒಬ್ರು ಹೇಳಿದ್ರು. ಅದೇ ಮಾತು ನಾನು ಹೇಳ್ಬೇಕಾ? ಇಲ್ಲ, ಬೇಡ, ನಿಮ್ಮ ಇಷ್ಟ, ನೀವು ಯಾವ ಚಾನಲ್ ಬೇಕಾದ್ರೂ ನೋಡಿ. ಅಯ್ಯೋ, ಇಷ್ಟ ಇರೋರು ನೋಡ್ತಾರೆ, ಇಷ್ಟ ಇಲ್ಲದೆ ಇರೋರು ಬಿಟ್ಬಿಡಿ. ನಾನು ಅದೇ ಹೇಳಿದೆ, ಒಬ್ಬೊಬ್ರಿಗೆ ಒಂದೊಂದು ಚಾಯ್ಸ್ ಅನ್ನೋದಿರುತ್ತೆ. ನಮಗೆ ನನ್ನ ಚಾಯ್ಸ್ ಸಿಕ್ಕಿರ್ಬೋದು. ಎಲ್ಲ ನ್ಯೂಸ್ಗಳಲ್ಲೂ ಬೇರೆ ಬೇರೆ ನ್ಯೂಸ್ ತೋರಿಸ್ತಾ ಇರ್ತಾರೆ. ನನಗೆ ಈ ಕಾಲಜ್ಞಾನದ ವಿಷಯದ ಬಗ್ಗೆ ತಿಳಿಸುವಂತ ಚಾಯ್ಸ್ ಸಿಕ್ಕಿರ್ಬೋದು. ಕೆಲವೊಬ್ರು ಸೈನ್ಸ್ ಫಿಕ್ಷನ್ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಹಿಸ್ಟ್ರಿ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಒಂದೊಂದು ಕಂಟೆಂಟ್ ಇದ್ದೇ ಇರುತ್ತೆ. ನನಗೆ ಇದ್ರ ಚಾನ್ಸ್ ಸಿಕ್ಕಿದೆ ಅನ್ಕೊಂಡು ನಾನು ಇದ್ರ ಬಗ್ಗೆ ರಿಸರ್ಚ್ ಮಾಡಿ ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. ಇದ್ರ ಜೊತೆಗೆ ಸಾಮಾಜಿಕ ಕಳವಳಿ ಬಗ್ಗೆನೂ ತಿಳಿಸ್ತಾ ಇರ್ತೀನಿ. ಒಬ್ರಿಗೆ ಇಷ್ಟ ಆಗದೆ ಇರ್ಬೋದು, ಇದೆಲ್ಲ ಇಷ್ಟ ಆಗೋರು ಮಾತ್ರ ನೋಡಿ, ಇಷ್ಟ ಆಗದೆ ಇರೋ ತಲೆ ಕೆಡಿಸ್ಕೋಬೇಡಿ ಅಷ್ಟೇ ಹೇಳೋದು, ನೋಡ್ಲೇಬೇಡಿ ಅಂತಾನೆ ಹೇಳ್ತೀನಿ. This are all biowar by corporate hospitals. ಹೌದು, ಬಯೋವಾರ್ ಅಂತಾನೆ ನಾನು ಹೇಳಿದ್ದು. It's A medical mafia ಆದ್ರೂ ಆಗ್ಬೋದು ಮುಂದೆ. ಮೆಡಿಸಿನ್ ಬರುತ್ತೆ ಬಿಡಿ ಸರ್, don't worry. ಕರೋನಾಗೆ ಮೆಡಿಸಿನ್ ಯಾವಾಗ ಬಂತು? ಎಷ್ಟೋ ಜನ ಸತ್ ಮೇಲೆ ಅಲ್ವಾ? ಅದೇ ರೀತಿ ಕೆಲವಷ್ಟು ಕಾಯಿಲೆಗಳಿಗೆ ಇನ್ನ ಮೆಡಿಸಿನ್ಗಳು ಕಂಡುಹಿಡಿತಾ ಇರ್ತಾರೆ, ಕೆಲವೊಂದು ಕಂಡುಹಿಡಿದಿರ್ತಾರೆ. ಇನ್ನ ಈಗ ರೀಸೆಂಟ್ ಆಗಿ ಆಗಿರುವಂತ ಎಷ್ಟೆಷ್ಟೋ ಬಯೋ ವೆಪನ್ಸ್ಗಳಿದೆ. ಒಂದೊಂದು ಬಯೋ ವೆಪನ್ಸ್ ಇಂದ ಏನಿಲ್ಲ ಅಂದ್ರೂ ಲಕ್ಷಾಂತರ ಜನ ಸಾಯ್ತಾರೆ, ಕೋಟ್ಯಾಂತರ ಜನನು ಸಾಯೋ ಚಾನ್ಸಸ್ ಇರುತ್ತೆ. ಸೊಳ್ಳೆಗಳು ಕಚ್ಚಿದ್ರೆ ಕಾಯಿಲೆ ಬರೋ ಚಾನ್ಸಸ್ ಇರುತ್ತೆ. ಇಂಥದ್ದೆಲ್ಲ ಇರುವಾಗ ಯಾವ್ದನ್ನ ಬಿಲೀವ್ ಮಾಡೋದು ನಾವು? ಏನು ಹೇಳೋದಕ್ಕಾಗೋದಿಲ್ಲ. ಮೆಡಿಸಿನ್ಗಳು ಅಷ್ಟು ಈಸಿಯಾಗಿ ಸಿಗೋದಿಲ್ಲ, ಕಾಸ್ಟ್ಲಿ, ದುಡ್ಡಿರೋರು ಕೊಂಡ್ಕೊಳ್ಳೋಂಥ medicine. Middle class, lower middle class ಅವ್ರು ಏನ್ ಮಾಡಬೇಕು? ಒಂದ್ಸಲ ಯೋಚನೆ ಮಾಡ್ಬೇಕಲ್ಲ ಇದ್ರ ಬಗ್ಗೆ ಎಲ್ಲ ನಾವು. The antichrist weapon, mark of the beast. ಹೌದು, ನಾನು ಅದನ್ನ ಹೇಳಿದ್ದು, ಇದು ಮಾರ್ಕ್ ಆಫ್ the beast ಅಂತ. ಆದಷ್ಟು ಬೇಗ ಮುಗಿಲಿ ಈ ಕಾಲ. ಎಲ್ಲೆಲ್ಲಿ ನೋಡಿದ್ರು ಅನ್ಯಾಯ, ಅಶಾಂತಿ, ಅಧರ್ಮ, ಕ್ರೂರತನ ತಾಂಡವ ಆಡ್ತಾ ಇದೆ. ಹೌದು ಸರ್. ದುಷ್ಟಲಿ ಮಾಕಿಗೆ ಇದೇನೋ ಹೇಳಿದ್ದಾರೆ, ನನ್ಗೆ ಅರ್ಥ ಆಗ್ತಿಲ್ಲ sir. Please continue brother. Okay, ನಾವು ಕಂಟಿನ್ಯೂ ಮಾಡ್ತೀವಿ ಸರ್. ಯಾರು ಏನಾದರೂ ಹೇಳಿ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ತೀವಿ.
ಏಕೆ ಅಂದ್ರೆ ರಾಮ ಅಂದವನು ರಾವಣಗೆ ಇಷ್ಟ ಆಗ್ಲಿಲ್ವಂತೆ, ಕೃಷ್ಣ ಅಂದವನು ಕಂಸನಿಗೆ ಇಷ್ಟ ಆಗ್ಲಿಲ್ವಂತೆ. ಅದೇ ರೀತಿ ಎಲ್ಲರಿಗೂ ಇಷ್ಟ ಆಗ್ಲೇಬೇಕು ಅಂತ ಇಲ್ಲ ಈ ವಿಡಿಯೋಗಳು. ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೆ ಇರ್ಬೋದು. ಒಳ್ಳೆ ವಿಷಯ ತಿಳಿಸ್ತೀನಿ ಅಂತ ಬಂದ ಬಸವಣ್ಣವ್ರನ್ನೇ ಬಿಡ್ಲಿಲ್ಲ ನಮ್ ಜನ, ಬಸವಣ್ಣವ್ರನ್ನೇ ಆಟ ಆಡ್ಸ್ಕೊಂಡ್ ಹೊಡೆಯೋಕ್ ಹೋಗಿದ್ರು. ಇನ್ನ ಅಂತ ಯೇಸುನೇ ಶಿಲ್ಬೆಗೆ ಹಾಕಿ ಕೊನೆಗೆ ಏನ್ ಮಾಡಿದ್ರು ನೋಡಿದೀವಿ. ಈವನ್ ಇಂಥ ಎಷ್ಟೆಷ್ಟೋ ಜನ ಬಂದು ಒಳ್ಳೇದನ್ನ ತಿಳಿಸ್ತೀವಿ ಅಂದಾಗ ಅವ್ರ ವ್ಯಾಲ್ಯೂ ಜನಕ್ಕೆ ಅರ್ಥ ಆಗಿಲ್ಲ. ಜನಕ್ಕೆ ಅವ್ರ ವ್ಯಾಲ್ಯೂ ಯಾವಾಗ ಅರ್ಥ ಆಯ್ತು? ಅವ್ರು ಹೋಗಾದ್ಮೇಲೆ, ಪ್ರಪಂಚದಿಂದ ಹೋಗಾದ್ಮೇಲೆ ಅವ್ರದ್ದು ಒಂದು ಬೊಂಬೆ ಇಟ್ಟರು ಪೂಜೆ ಮಾಡಕ್ ಶುರು ಮಾಡಿದ್ರು. ಅದೇ ನಮ್ ಜನದ ಗುಣ. ಏನ್ ಮಾಡೋಣ, ಇಂಥವ್ರನ್ನ ಸರಿ ಮಾಡೋದು ತುಂಬಾ ಕಷ್ಟ. ಏನ್ ಹೇಳಿದ್ರು ಅದಕ್ಕೊಂದು ನೆಗೆಟಿವಿಟಿ ಹುಡುಕೇ ಹುಡುಕ್ತಾರೆ ನಮ್ ಜನ. ಅದೇ ರೀತಿ ಬಂದಿರೋದು. ಅದರಿಂದ ಆಚೆ ಯಾವತ್ತು ಬರ್ತಾರೋ ಅವತ್ತು ಬದಲಾಗುತ್ತೆ ಅನ್ನೋದು ಮಾತ್ರ ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಈಗ ಆಲ್ರೆಡಿ ತುಂಬಾ ಟೈಮ್ ಆಗೋಯ್ತು, ಸುಮಾರು ಒಂದು 18 ನಿಮಿಷ ಆಗಿರ್ಬೋದು. ಸಾಕು, ಕಮೆಂಟ್ ರಿವ್ಯೂ ಅನ್ಕೊಳ್ತೀನಿ. ಟೈಮ್ ತಗೊಂಡೆ ಬೇರೆ ವಿಷಯಗಳನ್ನ ಡಿಸ್ಕಸ್ ಮಾಡೋಣ ಅಂತ, ಬಟ್ ಡಿಸ್ಕಸ್ ಮಾಡುವಾಗ ಸ್ವಲ್ಪ ಅದು ಇದು ಮಿಕ್ಸ್ ಆಗೋಯ್ತು. ಇನ್ನೊಂದು ಫೇಕ್ ವಿಡಿಯೋ ಅಂತ ಯಾರೊಬ್ರು ಹಾಕಿದ್ದಾರೆ, ಅದ್ರ ಬಗ್ಗೆ ಮಾತ್ರ ಹೇಳಲೇಬೇಕು. ಇಲ್ಲೇನಂದ್ರೆ 90% ನಾವು ನಮ್ಮ ಕೈಲಾಗೋ ಮಟ್ಟಿಗೆ ವಿಷಯಗಳನ್ನ ಕಲೆಕ್ಟ್ ಮಾಡಿ ನಿಮಗೆ ತಿಳಿಸೋ ಕೆಲಸ ಮಾಡ್ತೀವಿ. ಇನ್ನೊಂದು 10% AI generated videos ಇರ್ಬೋದು. ಏಕೆಂದ್ರೆ ಕೆಲವೊಂದನ್ನೆಲ್ಲ ಯಾರು ಕೂಡ ಕುತ್ಕೊಂಡು ವಿಡಿಯೋ ಮಾಡೋದಕ್ಕೆ ಹೋಗಿರೋದಿಲ್ಲ, ಅದಕ್ಕೆ ಈಕ್ವಲೆಂಟ್ ಆಗಿ AI video ಮಾಡಿರ್ತಾರೆ, ಅಂಥದ್ದನ್ನ ನಿಮಗೆ ತೋರಿಸೋ ಕೆಲಸ ಮಾಡಿರ್ತೀನಿ. ಎಲ್ಲನೂ ಫೇಕ್ ಆಗಿರೋದಿಲ್ಲ, ಅಲ್ಲಿರುವಂಥ ಇನ್ಸಿಡೆಂಟ್ಗೆ ಈಕ್ವಲೆಂಟ್ ವಿಡಿಯೋ ಆಗಿರುತ್ತಷ್ಟೇ. ಅದನ್ನ ಮಾತ್ರ ಅರ್ಥ ಮಾಡ್ಕೊಳ್ಳಿ. ಒಟ್ನಲ್ಲಿ ಕೊನೆಗೆ ನಮ್ಗೆ ಅರ್ಥ ಆಗಿದ್ದು ಏನಂದ್ರೆ, ನನ್ನ ಮಧ್ಯದಲ್ಲಿ ಒಂದು ಮಾತು ಹೇಳದ್ನಲ್ಲ, ಕೃಷ್ಣ ಅಂದವನ್ ಕಂಸಂಗೆ ಇಷ್ಟ ಆಗ್ಲಿಲ್ಲ, ರಾಮ ಅಂದವನ್ ರಾವಣಂಗೆ ಇಷ್ಟ ಆಗ್ಲಿಲ್ಲ, ಹಿಂದೂ ಅಂದ್ರೆ ಮುಸಲ್ಮಾನರಿಗೆ ಇಷ್ಟ ಆಗಲ್ಲ, ಮುಸಲ್ಮಾನ್ ಅಂದ್ರೆ ಕ್ರಿಶ್ಚಿಯನ್ಗೆ ಇಷ್ಟ ಆಗಲ್ಲ, ಕ್ರಿಶ್ಚಿಯನ್ ಅಂದ್ರೆ ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ. ಇದು ನಮ್ಮಲ್ಲಿರುವಂತ ಮನಸ್ಥಿತಿ. ಎಲ್ಲಾನೂ ಮೀರಿದ್ದು ಕೊನೆಗೆ ಒಂದೇ, ನಾವೆಲ್ಲ ಮನುಷ್ಯರೇ. ಅದೇ ನಮ್ಮ ಧರ್ಮ, ಮನುಷ್ಯ ಧರ್ಮ. ಎಲ್ಲೋದ್ರು ಮನುಷ್ಯ ಮನುಷ್ಯನಿಗಾಗ್ಬೇಕೇ ಹೊರ್ತು ನಮ್ಮನ್ ಬಂದು ಯಾವುದೇ ಪ್ರಾಣಿಗಳು ಕಾಪಾಡೋದಿಲ್ಲ. ಯಾವುದೇ ವಿಕೋಪ ಆಗ್ಲಿ ಇನ್ನೊಂದಾಗ್ಲಿ ನಮ್ಮನ್ನ ಕಾಪಾಡೋರು ಯಾರು? ಮನುಷ್ಯರೇ ಅಲ್ವಾ. ಅಲ್ಲಿ ಜಾತಿ ಧರ್ಮಕ್ಕಿಂತ ಇಂಪಾರ್ಟೆಂಟ್ ಏನು? ಮನುಷ್ಯತ್ವ. ಅದೊಂದನ್ನ ನಮ್ಮಲ್ಲಿ ಇಟ್ಕೊಳ್ಳೋಣ ಅಂತ ಅಷ್ಟೇ ಹೇಳ್ತೀನಿ. ಎಲ್ಲರಿಗೂ ನಾವ್ ಇಷ್ಟ ಆಗ್ಲೇಬೇಕು ಅಂತ ಇಲ್ಲ, ನಾವ್ ವಿಡಿಯೋಗಳು ಇಷ್ಟ ಆಗ್ಲೇಬೇಕು ಅಂತ ಇಲ್ಲ, ನೋಡ್ಲೇಬೇಕು ಅಂತ ಇಲ್ಲ. ನೋಡೋದಕ್ಕೆ ಹೋಗ್ಬೇಡಿ. ನೋಡೋ ಅಂಥವ್ರು ಅದ್ರಲ್ಲಿರುವಂಥ ವಿಷಯಗಳನ್ನ ಅರ್ಥ ಮಾಡ್ಕೊಂಡು ಒಂದ್ 4 ಜನಕ್ಕೆ ತಿಳಿಸೋ ಕೆಲಸ ಮಾಡಿ ಅಷ್ಟೇ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ಮತ್ತೆ ಸಿಗ್ತೀನಿ. Thank you, good bye.